ನೋಡಿ, Devanahalli Indian Oil petrol bunk. ಈ ಪೆಟ್ರೋಲ್ ಬಂಕಲ್ಲಿ ನೀರು ಬರ್ತಾ ಇದೆ ಅಲ್ಲ ಪೆಟ್ರೋಲಲ್ಲಿ.
ಪೆಟ್ರೋಲ್ ಬರಲ್ಲ ಅಣ್ಣ, ಪೆಟ್ರೋಲು
ನೋಡಿ, ಹಾಕ್ಸಿರೋ ಪೆಟ್ರೋಲು 560 ರೂಪಾಯಿ ಪೆಟ್ರೋಲ್ ಹಾಕ್ಸಿರೋದು, ಎಲ್ಲ ನೀರೇ ಇದೆ ನೋಡಿ. ಇದರಲ್ಲಿ ಪೆಟ್ರೋಲ್ ಎಲ್ಲಿದೆ ನೋಡಿ, ಎಲ್ಲ ಪೆಟ್ರೋಲ್
ಅದ್ರಾಗೂ ಮಿಕ್ಸ್ ಐತೆ. 500 ರೂಪಾಯಿ ಪೆಟ್ರೋಲ್ ಇಲ್ಲ.
ನೋಡಿ. ಅಟ್ಲೀಸ್ಟ್ ನೋಡಿ, 560 ರೂಪಾಯಿಗೆ 5 ಲೀಟ್ರ್ ಪೆಟ್ರೋಲ್ ಆದರೂ ಇರಬೇಕು.
4-5 ತಿಂಗಳಿಂದ ಸೇಮ್ ಕಂಪ್ಲೇಂಟ್ ಈ ಬಂಕಲ್ ಆಗಿತ್ತು ಅಂತ ಹೇಳ್ರಿ.
5 ಲೀಟ್ರ್ ಪೆಟ್ರೋಲು ಇಲ್ಲ ಇದರಲ್ಲಿ. ಈ ಸಲ ಎಷ್ಟು ಇದಕ್ಕೆ ಮುಂಚೆನೂ ಇಲ್ಲಿ ಕಂಪ್ಲೇಂಟ್ ಆಗಿತ್ತಂತೆ, ಬಟ್ ಇಲ್ಲಿ ಯಾರು ಇದು ಮಾಡಲಿಲ್ಲ ನೋಡಿ. ಸುಮ್ಮನೆ ಯಾರು ಪೆಟ್ರೋಲ್ ಇಲ್ಲಿ ಹಾಕ್ಸ್ಬೇಡಿ, ಹಾಕ್ಸ್ಕೊಂಡ್ರೆ ನಿಮ್ಮ ಗಾಡಿ ಡೇಂಜರು. ಸುಮ್ಮನೆ ನಿಮ್ಮ ಇಂಜಿನ್ ನೀವು ಸುಟ್ಕೊಳ್ತೀರ ಅಷ್ಟೇ ಇದರಲ್ಲಿ. ಈ ಸಲ ಎಷ್ಟು ಇದಕ್ಕೆ ಮುಂಚೆನೂ ಇಲ್ಲಿ ಕಂಪ್ಲೇಂಟ್ ಆಗಿತ್ತಂತೆ, ಬಟ್ ಇಲ್ಲಿ ಯಾರು ಇದು ಮಾಡಲಿಲ್ಲ ನೋಡಿ. ಸುಮ್ಮನೆ ಯಾರು ಪೆಟ್ರೋಲ್ ಇಲ್ಲಿ ಹಾಕ್ಸ್ಬೇಡಿ, ಹಾಕ್ಸ್ಕೊಂಡ್ರೆ ನಿಮ್ಮ ಗಾಡಿ ಡೇಂಜರು. ಸುಮ್ಮನೆ ನಿಮ್ಮ ಇಂಜಿನ್ ನೀವು ಸುಟ್ಕೊಳ್ತೀರ ಅಷ್ಟೇ.